Hi hello welcome Divya kitchen ಮನೆಗೆ. ಇವತ್ತು ನಾನು ನಿಮಗೆ ಕಾಲು ಸೂಪ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಈ ಕಾಲನ್ನ ನಾನು ತುಂಬ ಅಂದರೆ ನೀವು ಯಾವ ರೀತಿ ಆದರೂ ಕಟ್ ಮಾಡಿಸ್ಕೋಬೋದು. ನಾನಿಲ್ಲಿ ಸ್ಮಾಲ್ ಪೀಸಸಲ್ಲಿ ಕಟ್ ಮಾಡಿಸ್ಕೊಂಬರ್ತಾರೆ ಯಾವಾಗ್ಲೂ. ನಾವು ಆರು ಕಾಲನ್ನ ತೊಗೊಂಡಿದ್ದೀನಿ. ಆರು ಕಾಲನ್ನ ಈ ರೀತಿ ತುಂಬ ಸಣ್ಣ ಸಣ್ಣದಾಗೆ ಮಾಡ್ಕೊಂಡಿರೋದು. ಈ ರೀತಿ ಇದ್ದರೆ ಈಸಿಯಾಗೂ ನಾವು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇದು ಉಪ್ಪು ಅರಿಶಿನ ಹಾಕಿ ವಾಶ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಇದು ಮಾಡೋದಕ್ಕೆ ನಾನು ಧನಿಯಾ ಬೀಜ, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಗುಂಟೂರು ಒಂದು ಹತ್ತು, ಹಾಗೆ ಖಾರದ ಮೆಣಸಿನ್ಕಾಯಿ ಒಂದು ನಾಲ್ಕರಿಂದ ಐದು, ಬೆಳ್ಳುಳ್ಳಿ, ಕಾಳು ಮೆಣಸು ಒಂದು ಎರಡು ಟೇಬಲ್ ಸ್ಪೂನು, ಜೀರಿಗೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನು ಸುಟ್ಟಿರುವಂಥ ಈರುಳ್ಳಿನ ತೊಗೊಂಡಿದ್ದೀನಿ, ಟೇಸ್ಟು ಚೆನ್ನಾಗಿರುತ್ತಂತ. ಹಾಗೆ ಚಕ್ಕೆ ಲವಂಗ ಸ್ವಲ್ಪ ಒಂದು ಇಂಚು ಚಕ್ಕೆ, ಹಾಗೆ ಒಂದು ನಾಲ್ಕು ಲವಂಗ, ಶುಂಠಿ, ಹಸಿಮೆಣಸಿನ್ಕಾಯಿ ಒಂದು ಐದು, ಹಾಗೆ ಉಪ್ಪು, ಅರಿಶಿನ, ಕೊತ್ತಂಬರಿ ಮತ್ತು ಪುದೀನ ಸೊಪ್ಪು, ಹಾಗೆ ಫ್ರೈ ಮಾಡ್ಕೊಳ್ಳೋಕ್ಕೆ ಎಣ್ಣೆನ ತೊಗೊಂಡಿದ್ದೀನಿ. ಮೊದಲಿಗೆ ಬಾಣಲಿಗೆ ನಾನು ಎಣ್ಣೆನ ಹಾಕಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಇದಿಷ್ಟನ್ನು ನಾನು ಹುರ್ಕೊಳ್ತಾ ಇದ್ದೀನಿ. ಮೊದಲಿಗೆ ಧನಿಯಾ ಬೀಜ ಏನಿದೆ ಅದನ್ನು ಹಾಕ್ಕೊಳ್ತೀನಿ. ಇಲ್ಲಿ ಧನಿಯಾ ಬೀಜ ನೀವು ನಿಮ್ಮ ಕ್ವಾಂಟಿಟಿ, ಈಗ ಆರು ಕಾಲಿಗೆ ಅಂದರೆ ನಿಮಗೆ ಒಂದು ಹಿಡಿಯಷ್ಟು, ಒಂದು ಕೈ ಹಿಡಿಯಷ್ಟು, ಒಂದು ನಾಲ್ಕೈದು ಟೇಬಲ್ ಸ್ಪೂನಷ್ಟು ಹಾಕೋಬೋದು. ನಿಮಗೆ ಎಷ್ಟು ಬೇಗ ನೋಡಬೇಕು, ಕಾಲು ಎಷ್ಟಿರುತ್ತೋ ಅಷ್ಟು ಕ್ವಾಂಟಿಟಿ ನೀವು ಡಬಲ್ ಮಾಡ್ಕೋಬೋದು. ಮತ್ತು ಇಲ್ಲಿ ನಾನು ಎಲ್ಲ ಥರದ್ದು ಏನು ಸ್ಪೈಸಸ್, ಮೆಣಸಿನ್ಕಾಯಿ ಅಂದರೆ ಅದನ್ನು ನೀವು ಹಾಕ್ಕೊಳ್ಬೇಕು. ಇದು ಆದಷ್ಟು ನೀವು ಖಾರ ಜಾಸ್ತಿ ಬೇಕಂದರೆ ಈ ಮೂರ್ನಾಲ್ಕು ಥರದ್ದು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ನೀವು ಎಲ್ಲ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಲೇ ಹಾಕ್ಕೊಳ್ಳಿ, ಖಾರ ಜಾಸ್ತಿ ಆಗುತ್ತೆ. ಸೊ ನಾನಿಲ್ಲಿ ಸ್ವಲ್ಪ ಸ್ಪೈಸಿಯಾಗೆ ಬೇಕು ಅಂತ ಇಷ್ಟು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತೀನಿ. ನೀವು ಕಾಳು ಮೆಣಸು ಅಷ್ಟೇ ಒಂದರಿಂದ ಎರಡು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಳ್ಳಿ. ಜೀರಿಗೆ ಅರ್ಧ ಟೇಬಲ್ ಸ್ಪೂನ್ ಆದರೆ ಸಾಕು. ಇಲ್ಲಿ ಆರು ಕಾಲಿಗೆ ನಾನು ಇಲ್ಲಿ ಒಣಮೆಣ್ಸಿನ್ಕಾಯಿ ಇದೆಲ್ಲ ಏನಿದೆ ಎಲ್ಲ ಐದೈದು ಥರ ತೊಗೊಂಡಿದ್ದೀನಿ. ನೀವು ಅದರಲ್ಲಿ ಒಂದು ನಾಲ್ಕು ಮೂರು ಆ ಥರ ಕ್ವಾಂಟಿಟಿಲಿ ತೊಗೊಳ್ಬೋದು. ನಂತರ ಇದು ಫ್ರೈ ಮಾಡಿಕೊಂಡು ಚೆನ್ನಾಗಿ ಆರಿದ ನಂತರ ಮಿಕ್ಸಿ ಜಾರ್ಗೆ ಹಾಕಿ ಅರಿಶಿನ, ಆಮೇಲೆ ನಾನು ಇದ್ಯಾವುದನ್ನು ನಾನು ಫ್ರೈ ಮಾಡಿಲ್ಲ, ನೋಡ್ತಿರ್ಬೋದು. ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಹಾಗೆ ಸುಟ್ಟಿರೋವಂಥ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಿಷ್ಟನ್ನು ಹಾಕಿ ನಂತರ ಕೊತ್ತಂಬರಿ, ಪುದೀನ ಏನಿದೆ ಸೊ ಅದನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಹೆಚ್ಚಾಗಿ ಯೂಸ್ ಮಾಡ್ಕೋಬೇಡಿ, ಒಂದು ನಾಲ್ಕರಿಂದ ಐದು ಅಷ್ಟೇ ಯೂಸ್ ಮಾಡಿ. ನೋಡ್ತಿರ್ಬೋದು ನೀರು ಹಾಕಿ ನೀವು ತರಿ ತರಿಯಾಗಿ ಅಂತೂ ಇದು ಆಗುತ್ತೆ ಖರೆ, ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಗುಂಟೂರೆಲ್ಲ ಹಾಕೋದ್ರಿಂದ. ಸೊ ಹಾಗಾಗಿ ನೋಡ್ಕೊಂಡು ನೀವು ಚೆನ್ನಾಗೆ ರುಬ್ಕೋಬೇಕು. ಇಷ್ಟು ನೈಸಾಗಿರಬೇಕಾಗುತ್ತೆ, ಆಗಲೇ ಸೂಪ್ ಚೆನ್ನಾಗಿರುತ್ತೆ. ತರಿ ತರಿ ಆಗಿದ್ದರೆ ಚೆನ್ನಾಗಿರಲ್ಲ.
ಸೊ ಈಗ ಮೊದಲಿಗೆ ನಾನು ಸ್ಟವ್ ಅಂಟಿಸಿ ಕುಕ್ಕರ್ಗೆ ಎಣ್ಣೆ ಮತ್ತು ಈರುಳ್ಳಿನ ಹಾಕಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದು ಕಲರ್ ಬರಬೇಕಾಗುತ್ತೆ ಈರುಳ್ಳಿ, ಅಲ್ಲಿವರೆಗೂ ಫ್ರೈ ಮಾಡಿ. ನಂತರ ಏನು ವಾಶ್ ಮಾಡಿಟ್ಟಿದ್ವಲ್ಲ ಕಾಲು, ಸೊ ಆ ಕಾಲನ್ನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಕಲ್ಲುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೇಗೆ ಅಂದರೆ ಈ ಸ್ವಲ್ಪ ಒಂದೆರಡು ನಿಮಿಷ ನೀವು ಅದನ್ನ ಕುಕ್ಕಾಗಕ್ಕೆ ಬಿಡಿ, ಆಗ ಅದರದ್ದೆಲ್ಲ ಚೆನ್ನಾಗಿ ಫ್ಲೇವರು ಉಪ್ಪು ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ನಂತರ ನೀವು ರುಬ್ಬಿರೋ ಅಂಥ ಏನು ಮಸಾಲೆ ಇದೆ ಅಲ್ಲ, ಸೊ ಅದಷ್ಟೂ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಅದೇ ಮಿಕ್ಸಿಗೆ ನೀವು ಏನು ಮಸಾಲೆ ಇರುತ್ತಲ್ಲ ಅದಕ್ಕೆ ನೀರನ್ನು ಸೇರಿಸಿ ಎಷ್ಟು ನೀರು ಬೇಕಾಗುತ್ತೋ ಅಷ್ಟು ನೀರನ್ನು ಇದಕ್ಕೆ ಹಾಕ್ಕೊಳ್ಬೋದು. ತುಂಬ ತೆಳ್ಳಗಿದ್ರೇ ಸೂಪು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಿಮ್ಗೆ ಎಷ್ಟು ನೀರು ಸಾಧ್ಯ ಆಗುತ್ತೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಹಾಕೊಂಡ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಿರ್ಬೋದು ನೀರು ಇದು ಸ್ವಲ್ಪ ತಿಕ್ನೆಸ್ಸಲ್ಲೇ ಇದೆ. ನಾನು ಇನ್ನೂ ಸ್ವಲ್ಪ ನೀರನ್ನು ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಎಷ್ಟು ನೀರು ಸಾಧ್ಯ ಆಗುತ್ತೋ ಅಷ್ಟು ನೀರನ್ನು ಹಾಕಿ ನಂತರ ಇದನ್ನ ಕುಕ್ಕರ್ನ ಕ್ಲೋಸ್ ಮಾಡಿ ಏನಿಲ್ಲ ಅಂದರೂ ಏಳೆಂಟು ವಿಷಲ್ಲು ಮ್ಯಾಕ್ಸಿಮಮ್ಮು, ಹಂಗೂ ಬೇಯಲಿಲ್ಲ ಅಂದರೆ ಹತ್ತು ವಿಷಲಾದ್ರು ಹಾಕ್ಸ್ಕೋಬೇಕಾಗತ್ತೆ. ಸೊ ನಾನಿಲ್ಲಿ ಎಂಟು ವಿಷಲ್ ಹಾಕಿ ಹಾಕ್ಸ್ಕೊಂಡಿದ್ದೀನಿ, ಬೆಂದಿದೆ. ನೀವು ಒಂದು ಏಳರಿಂದ ಎಂಟು ವಿಷಲ್ ಹಾಕ್ಸಿ ನೋಡಿ, ಅದು ಬೆಂದಿರುತ್ತೆ. ಅದೇನಾದ್ರು ಇನ್ನೂ ಸ್ವಲ್ಪ ಬೇಯಬೇಕಂದ್ರೆ ಇನ್ನೊಂದು ಎರಡು ವಿಷಲ್ ಹಾಕ್ಸ್ಕೊಂಡ್ರು ಸಾಕಾಗುತ್ತೆ. ಸೊ ಇದಾಗಿದೆ. ನಂತರ ಇದಕ್ಕೆ ಕೊತ್ತಂಬರಿನ ಆ್ಯಡ್ ಮಾಡಿಕೊಂಡು, ನಾನಿದು ದೊಡ್ಡ ಕುಕ್ಕರಲ್ಲಿ ಆ್ಯಕ್ಚುಲಿ ಹಾಕಿದ್ದಿದ್ದು, ತುಂಬ ಜಾಸ್ತಿ ನೀರು. ದೊಡ್ಡ ಕುಕ್ಕರಲ್ಲಿ ಬಳಸೋದ್ರಿಂದ ನಿಮಗೆ ಯಾವುದೇ ರೀತಿ ನೀರು ಹೊರಗಡೆ ಬರೋ ಚಾನ್ಸಸ್ ಇರಲ್ಲ. ಇದರದ್ದೇನಿದೆ ತುಪ್ಪ ಅಂಶ ಏನಿದೆ ಆ ಕಾಲಲ್ಲಿ ಅದು ಯಾವುದು ವೇಸ್ಟ್ ಆಗೋ ಚಾನ್ಸಸ್ ಇರಲ್ಲ. ಹಾಗಾಗಿ ನಾನು ದೊಡ್ಡ ಕುಕ್ಕರಲ್ಲಿ ಹಾಕಿ ಇದನ್ನ ಕೂಗಿಸ್ಕೊಂಡೆ. ನಂತರ ನೀವು ಬೇರೆದಕ್ಕೆ ಶಿಫ್ಟ್ ಮಾಡ್ಕೋಬೋದು. ಸೊ ಇದರಲ್ಲಿ ಏನಂದರೆ ಮೂಳೆಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಯಾವುದೇ ಬಾಡೀಲಿ ಪೇಯ್ನ್ಸ್ ಇದ್ದರೂ ತುಂಬಾ ಬೇಗ ಕ್ಯೂರ್ ಆಗುತ್ತೆ. ಅದರಲ್ಲೂ ಎಸ್ಪೆಷಲಿ ಈ ಮೊಣ್ಕಾಲು ನೋವು ಇದ್ ಇರುತ್ತಲ್ಲ, ಅದಂತೂ ತುಂಬಾ ರಾಮಬಾಣ. ಮೊಣ್ಕಾಲು ನೋವು, ಬೆನ್ನು ನೋವು ಆಗಿರ್ಬೋದು, ಸೊಂಟ ನೋವು, ಇದೆಲ್ಲದಕ್ಕೂ ತುಂಬಾ ಇದು ಹೆಲ್ತಿ ರೆಮಿಡಿ ಅಂತಲೇ ಹೇಳ್ಬೋದು. ಈ ಸೂಪ್ನ ನೀವು ವಾರಕ್ಕೆ ಎರಡು ಸತಿ ಇಲ್ಲಾಂದರೆ ಒಂದು ಸತಿ ಆದರೂ ಕುಡೀರಿ. ಸೊ ನೀವು ಇದನ್ನು ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ಸೊ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you so much.